Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಲೆಮನ್ ರೈಸ್ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ನೈಟ್ ಏನಾದರೂ ಅನ್ನ ಮಿಕ್ಕಿದರೆ ಅದನ್ನು ವೇಸ್ಟ್ ಮಾಡಬೇಡಿ, ಈ ರೀತಿ ಒಂದು ರೆಸಿಪಿನ ಮಾಡ್ಕೊಳ್ಳಿ. ಹಾಗೆಯೇ ನಾನಿಲ್ಲಿ curd rice ಸಹ ಮಾಡಿದ್ದೀನಿ, ಅದು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆಯೇ ಇನ್ನು ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಚಿತ್ರಾನ್ನಕ್ಕೆ ಎರಡು ಟೇಬಲ್ ಸ್ಪೂನ್ ಕಡಲೆಬೀಜ ತೊಗೊಂಡಿದ್ದೀನಿ, ಪೀನಟ್ಸ್, ಅರ್ಧ ಟೇಬಲ್ ಸ್ಪೂನ್ ಜೀರಾ, one tablespoon mustard seeds, one tablespoon urad dal, half tablespoon moong dal, one tablespoon chana dal, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು ಆರಿಂದ ಏಳು ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ಬನ್ನಿ ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಹಾಗೆ ಲೆಮನ್ ಜ್ಯೂಸ್ ನಾನು ಎರಡು ತೊಗೊಂಡಿದ್ದೀನಿ ಲೆಮನ್. ಇವಾಗ ಒಂದು ಪ್ಯಾನಿಗೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ, ಎಣ್ಣೆ ಕಾಯಬೇಕು. ಆನಂತರ ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಜೀರಾ, ಸಾಸಿವೆ ಚಿಟಪಟ ಅಂತ ಸಿಡಿಬೇಕು. ಆನಂತರ ಎರಡು ಟೇಬಲ್ ಸ್ಪೂನ್ ಪೀನಟ್ ಕಡಲೆಬೀಜ, ಕಡಲೆಬೀಜ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಒಂದು ಟೇಬಲ್ ಸ್ಪೂನ್ ಚೆನ್ನ ದಾಲ್, ಅರ್ಧ ಟೇಬಲ್ ಸ್ಪೂನ್ ಹೆಸರುಬೇಳೆ, ಅರ್ಧ ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಆರಿಂದ ಏಳು ತೊಗೊಂಡಿದ್ದೀನಿ. ಖಾರ ಕಡಿಮೆ ತಿನ್ನೋದಿದ್ರೆ ಒಂದು ಮೂರರಿಂದ ನಾಲ್ಕು ಸಾಕು. ಹಾಗೆ ಕರ್ಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿವಾಗ one tablespoon salt add ಮಾಡ್ತಾಯಿದ್ದೀನಿ, ಬೇಕು ಅಂದರೆ ಆಮೇಲೆ ರೈಸ್ಗೆ ಹಾಕ್ಕೊಳ್ಳಿ. ಹಾಗೆಯೇ turmeric powder half tablespoon. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕೊಕೊನಟ್ ಹಾಕ್ತಾಯಿದ್ದೀನಿ ಒಂದೆರಡು ಟೇಬಲ್ ಸ್ಪೂನ್. ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಟು ಒಂದೆರಡು ನಿಮಿಷ ಇಡಿ, ಚೆನ್ನಾಗಿ ಫ್ರೈ ಆಗಲಿ ಅದೆಲ್ಲ. ಫೈನಲಿ ಲೆಮನ್ ಜ್ಯೂಸ್ ಆ್ಯಡ್ ಮಾಡ್ಕೊಳ್ಳಿ. ಸೀಡ್ಸ್ ಹಾಕಬೇಡಿ, ಸೀಡ್ಸ್ ಹಾಕೋದ್ರಿಂದ ಸ್ವಲ್ಪ ಕಹಿ ಬರುತ್ತೆ.
ಈಗ ಸ್ಟವ್ನ ಆಫ್ ಮಾಡಿ ಸ್ವಲ್ಪ ಅದು ಆರಲಿ. ತಣ್ಣಗಾದ ನಂತರ ರೈಸ್ಗೆ ಕಲಿಸ್ಕೊಳ್ಳೋಣ ಗ್ರೇವಿನ. ಈಗ ಆರಿದೆ. ಇವಾಗ ರೈಸ್ಗೆ ಕಲಿಸ್ಕೊಳ್ಳೋಣ ಬನ್ನಿ. ನಾನು ಆಲ್ರೆಡಿ ಮಾಡಿಟ್ಕೊಂಡಿದ್ದೀನಿ ರೈಸು. ಒನ್ ಟೇಬಲ್ ಸ್ಪೂನ್ ತುಪ್ಪನ ಆ್ಯಡ್ ಮಾಡಿಕೊಳ್ಳಿ. ಇವಾಗ ಗ್ರೇವಿನ ಕಲಿಸ್ಕೊಡಿ. ಈ ಗ್ರೇವಿ ನೀವು ಮಾಡಿಟ್ಕೊಳ್ಬೋದು. ನಮಗೇನಾದರೂ ತಕ್ಷಣ ಏನಾದರೂ ಈ ರೀತಿ ಲೆಮನ್ ರೈಸ್ ತಿನ್ನಬೇಕು ಅಂತಂದರೆ ಈ ಥರ ಗ್ರೇವಿ ಮಾಡಿಕೊಂಡು ಬೇಕಾದ್ರೆ ಒಂದು ವೀಕ್ ಇಟ್ಕೊಳ್ಬೋದು ಫ್ರಿಡ್ಜಲ್ಲಿ. ಸೊ ಇವಾಗ chitranna ರೆಡಿಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸಿಂಪಲಾಗಿ ಬೇಗನೆ ಮಾಡ್ಕೊಂಡ್ವಿ ಅಂತ. ಈ ಒಂದು ಗ್ರೇವಿನ ನೀವು ಮಾಡಿಟ್ಕೊಂಡ್ರೆ ಏನಾದರೂ ನಿಮ್ಗೆ ಅರ್ಜೆಂಟಾಗಿ ಎಲ್ಲಾದರೂ ಹೋಗಬೇಕು ಅಂತಂದರೆ ಈ ಗ್ರೇವಿನ ಮಾಡಿಟ್ಕೊಂಡ್ರೆ ಅನ್ನ ಒಂದೆರಡು ನಿಮಿಷ ಮಾಡಿಕೊಂಡು ಈ ಗ್ರೇವಿನ ಕಲಿಸ್ಕೊಳ್ಬಹುದು. ಹಾಗೆಯೇ chitranna ಜೊತೆ ಮೊಸರನ್ನ ಇರಲೇಬೇಕು. ಮೊಸರನ್ನ ಇದ್ರೇ ಎಲ್ಲರೂ ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ. ಸೊ ನಾನು ಮೊಸರನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಮೂರರಿಂದ ನಾಲ್ಕು ವಿಷಲ್ ಕುಗ್ಸ್ಕೊಂಡಿದ್ದೀನಿ ರೈಸ್ನ. ಸಾಫ್ಟ್ ಇರಬೇಕು ಮೊಸರನ್ನಕ್ಕೆ ಯಾವಾಗಲೂ ಈ ರೀತಿ. ನಾನಿಲ್ಲಿ ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ ನಂದಿನಿಯವ್ರದ್ದು. ಎರಡು ಟೇಬಲ್ ಸ್ಪೂನ್ ಪ್ಯಾನ್ಗೆ ಎಣ್ಣೆ ಹಾಕ್ಕೊಳ್ಳಿ. ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಕಾಲು ಟೇಬಲ್ ಸ್ಪೂನ್ ಜೀರಾ. ಸಾಸಿವೆ ಸಿಡಿದ ನಂತರ ಚಟಾಪಟ ಅಂತ ಸಿಡಿಬೇಕು. ರೈಸ್ಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಕಾಲು ಟೇಬಲ್ ಸ್ಪೂನ್ ಚೆನ್ನ ದಾಲ್, ಕಾಲು ಟೇಬಲ್ ಸ್ಪೂನ್ ಹುರದ ದಾಲ್. ಇವಾಗ ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಕರ್ಬೇವಿನ ಸೊಪ್ಪು ಇವಾಗ ಇದಕ್ಕೆ ಹಾಕ್ಕೊಳ್ಳಿ. ಅನ್ನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಪ್ ಅಥವಾ ಒಂದು ಗ್ಲಾಸ್ ಮೊಸರನ್ನ ಆ್ಯಡ್ ಮಾಡಿ. ಹಾಗೆಯೇ ಹಾಲು ಒಂದು ಗ್ಲಾಸ್. ನಾವು ಮೊಸರು ಎಷ್ಟು ಹಾಕ್ತೀವೋ ಹಾಲು ಅಷ್ಟೇ ಪ್ರಮಾಣದಲ್ಲಿ ಹಾಕಬೇಕು. ನಾನು ಅನ್ನ ಮಾಡಬೇಕಾದ್ರೆ ಆಲ್ರೆಡಿ ಸಾಲ್ಟ್ ಹಾಕಿದ್ದೀನಿ. ಇವಾಗ ನೋಡಿಕೊಂಡು ಹಾಕ್ಕೊಳ್ಳಿ ಸಾಲ್ಟನ್ನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮೊಸರನ್ನ ರೆಡಿಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸಿಂಪಲಾಗಿ ಬೇಗನೆ ಮಾಡ್ಕೊಳ್ಬೋದು. ಅನ್ನ ವೇಸ್ಟ್ ಮಾಡಬೇಡಿ. ತಂಗ್ಳನ್ನ ಇದ್ದರೆ ಅದನ್ನು ಒಂದು ವಿಷಲ್ ಕುಗ್ಸ್ಕೊಳ್ಳಿ, ಬಿಸಿ ಅನ್ನ ಆಗುತ್ತೆ. ಆವಾಗ ಮೊಸರನ್ನ ಮಾಡ್ಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, chitranna ಮತ್ತು ಮೊಸರನ್ನ ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.